ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season 11 ಫಿನಾಲೆಗೆ ಇನ್ನೇನ್ ಒಂದೇ ದಿನ ಬಾಕಿ ಇರೋದು. ನಾಳೆ ಶನಿವಾರ ಬೆಳಿಗ್ಗೆ 11 ಗಂಟೆಗೆ ವೋಟಿಂಗ್ ಲೈನ್ ಬೇರೆ ಕ್ಲೋಸ್ ಆಗ್ತಿದೆ. ಅದಾದ್ಮೇಲೆ ಗ್ರ್ಯಾಂಡ್ ಫಿನಾಲೆ ಎಪಿಸೋಡ್ ಶೂಟ್ ಆಗಕ್ ಶುರು ಆಗುತ್ತೆ. ಯಾರು ಟಾಪ್ ಅಲ್ಲಿ ಇದಾರೆ, ಯಾರು ಬಾಟಮ್ ಅಲ್ಲಿ ಇದಾರೆ, ಇವತ್ತು ಶುಕ್ರವಾರ ಮಧ್ಯಾಹ್ನ 2 ಗಂಟೆವರೆಗೂ ಬಂದಿರೋ ಅಪ್ಡೇಟ್ ಪ್ರಕಾರ ಯಾರು ಬಾಟಮ್ ಅಲ್ಲಿ ಇದಾರೆ, ಯಾರು ಟಾಪ್ ಅಲ್ಲಿ ಇದಾರೆ ಪ್ರತಿಯೊಂದನ್ನು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನಾಳೆ ಆಲ್ಮೋಸ್ಟ್ ರಾತ್ರಿನೇ ಅಪ್ಡೇಟ್ ಬರೋ ಸಾಧ್ಯತೆ ಇದೆ, ಯಾರು ಬಿಗ್ ಬಾಸ್ ಫಿನಾಲೆ ಟ್ರೋಫಿ ಗೆದ್ದಿದ್ದಾರೆ ಅಂತ. ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ಅಪ್ಡೇಟ್ ತಿಳಿಸ್ತೀನಿ. ಇವತ್ತು ಮಧ್ಯಾಹ್ನ 2 ಗಂಟೆವರೆಗೂ ಬಂದಿರೋ ವೋಟಿಂಗ್ ಅಪ್ಡೇಟ್ ಪ್ರಕಾರ ಯಾರು ಬಾಟಮ್ ಅಲ್ಲಿ ಇದ್ದಾರೆ, ಯಾರು ಟಾಪ್ ಅಲ್ಲಿ ಇದ್ದಾರೆ ಪ್ರತಿಯೊಂದನ್ನು ವಿಡಿಯೋ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ನೋಡಿ, ಇವತ್ತು ಶುಕ್ರವಾರ ಮಧ್ಯಾಹ್ನ 2 ಗಂಟೆವರೆಗೂ ಬಂದಿರೋ ವೋಟಿಂಗ್ ಅಪ್ಡೇಟ್ ಪ್ರಕಾರ ಎಪಿಸೋಡ್ ಏನಾದ್ರು ನಿನ್ನೆ ರಾತ್ರಿ ಪ್ರಸಾರ ಆಗಿದ್ದು ಏನಾದ್ರು ಎಫೆಕ್ಟ್ ಆಯ್ತಾ, ಒಂದೊಂದ್ ಕಂಟೆಸ್ಟೆಂಟ್ ಜಾಸ್ತಿ ಆಯ್ತಾ, ಒಬ್ಬೊಬ್ರಿಗೆ ಡಿಕ್ರೀಸ್ ಆಯ್ತಾ ಅಂತೆಲ್ಲ ಪ್ರಶ್ನೆ ಬರ್ತಿತ್ತು. ಪ್ರತಿಯೊಂದಕ್ಕೂ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ನೋಡಿ. 6ನೇ ಸ್ಥಾನದಲ್ಲಿರೋದು rajat ಅವರು. ನಿನ್ನೆ ರಾತ್ರಿ ಒಂದು ಅಪ್ಡೇಟ್ ಬಂದಿತ್ತು, rajat ಅವರು 3ನೇ ಸ್ಥಾನ ಮತ್ತೆ 4ನೇ ಸ್ಥಾನಕ್ಕೆ ಪೈಪೋಟಿ ಕೊಡ್ತಿದ್ದಾರೆ, ಆ ರೀತಿ ವೋಟ್ಸ್ ಇನ್ಕ್ರೀಸ್ ಆಗ್ತಿದೆ ಅಂತೆಲ್ಲ ಬಂದಿತ್ತು. ಅದಾದ್ಮೇಲೆ ಇವತ್ತು ಮಧ್ಯಾಹ್ನ 2 ಗಂಟೆವರೆಗೂ ಬಂದಿರೋ ಅಪ್ಡೇಟ್ ಪ್ರಕಾರ 6th place ಅಲ್ಲಿ ಮತ್ತೆ rajat ಅವರೇ ಇದ್ದಾರೆ, 5th place ಅಲ್ಲಿ bhavya ಅವರು ಇದಾರಂತೆ. bhavya ಅವರೇ ಕಂಟಿನ್ಯೂ ಆಗ್ತಿದ್ದಾರೆ. ಇವತ್ತು ಎಪಿಸೋಡ್ ಆದ್ಮೇಲೆ ಏನಾದ್ರು ಚೇಂಜಸ್ ಆಗ್ಬೋದು. ಏನಕ್ಕಂದ್ರೆ ಇವತ್ತು rajat ಅವ್ರದ್ದು, ಮಂಜಣ್ಣದು ಮತ್ತೆ bhavya ಅವ್ರದ್ದು ಇವತ್ತು ವಿಟಿ ಪ್ರಸಾರ ಆಗುತ್ತೆ. ನಿನ್ನೆ ಎಪಿಸೋಡ್ ಅಲ್ಲಿ ನೀವು ನೋಡಿರ್ತೀರ trivikram ಅವ್ರದ್ದು, ಹನುಮಂತಣ್ಣ ಮತ್ತೆ mokshita ಅವ್ರದ್ದು ವಿಟಿ ಪ್ರಸಾರ ಆಯ್ತು. ಇವತ್ತು ಈ ಮೂವರದು ಪ್ರಸಾರ ಆಗುತ್ತೆ. ಎಪಿಸೋಡ್ ಪ್ರಸಾರ ಆದ್ಮೇಲೆ ಯಾವ ರೀತಿ ವೋಟ್ಸ್ ಚೇಂಜ್ ಆಗುತ್ತೆ ಅದನ್ನ ಅಪ್ಡೇಟ್ ಬಂದಾಗ ನಾನು ನಿಮಗೆ ತಿಳಿಸ್ತೀನಿ. ಇವಾಗ ಸದ್ಯಕ್ಕೆ 2 ಗಂಟೆವರೆಗೂ ಬಂದಿರೋ ಅಪ್ಡೇಟ್ ಪ್ರಕಾರ 5ನೇ ಸ್ಥಾನದಲ್ಲಿ bhavya ಅವರೇ ಇದ್ದಾರೆ. 4ನೇ ಸ್ಥಾನ ಮತ್ತೆ 3ನೇ ಸ್ಥಾನಕ್ಕೆ ಇವಾಗ ಫೈಟ್ ಇದೆ ಅಂತೆ. ಮಂಜಣ್ಣ ಕಮ್ ಬ್ಯಾಕ್ ಮಾಡ್ತಿದ್ದಾರೆ, ವೋಟ್ಸ್ ಇನ್ಕ್ರೀಸ್ ಆಗ್ತಿದೆ ಮಂಜಣ್ಣದು. ಮಂಜಣ್ಣ ಮತ್ತೆ mokshita ಅವ್ರ ಮಧ್ಯೆ ಫೈಟ್ ಇದೆ ಅಂತೆ ಇವಾಗ. ಥರ್ಡ್ ಪ್ಲೇಸ್ ಮತ್ತೆ ಫೋರ್ತ್ ಪ್ಲೇಸ್ ಅಲ್ಲಿ ಮಂಜಣ್ಣ mokshita ಆ ರೀತಿ ನೆಕ್ ಟು ನೆಕ್ ಫೈಟ್ ನಡೀತಿದೆ ಅಂತ ತಿಳಿದು ಬರ್ತಿದೆ. ಸೆಕೆಂಡ್ ಪ್ಲೇಸ್ ಅಲ್ಲಿ trivikram ಅವರು ಇದ್ದಾರೆ ಅಂತ ಬರ್ತಿದೆ. ಬಟ್ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ಬೋದು, trivikram ಅವ್ರಕ್ಕಿಂತ mokshita ಅವ್ರಿಗೆ ಜಾಸ್ತಿ ಸಪೋರ್ಟ್ ಕಾಣ್ತಿದೆ. ಬಟ್ ಬರ್ತಿರೋ ವೋಟಿಂಗ್ ಅಪ್ಡೇಟ್ ಪ್ರಕಾರ ಸೆಕೆಂಡ್ ಪ್ಲೇಸ್ ಅಲ್ಲಿ trivikram ಅವರು ಇದ್ದಾರೆ. ಥರ್ಡ್ ಫೋರ್ತ್ ಪೊಸಿಷನ್ ಅಲ್ಲಿ ಇವಾಗ ನೆಕ್ ಟು ನೆಕ್ ಫೈಟ್ ನಡೀತಿದೆ ಮಂಜಣ್ಣ ಮತ್ತೆ mokshita ಅವರಿಗೆ ಅಂತ ತಿಳಿದು ಬರ್ತಿದೆ. ಇವತ್ತು ಎಪಿಸೋಡ್ ಆದ್ಮೇಲೆ ಇನ್ನೇನೇನ್ ಚೇಂಜಸ್ ಆಗುತ್ತೆ, ಮಂಜಣ್ಣದ ಇವತ್ತು ವಿಟಿ ಬೇರೆ ಬರುತ್ತೆ, ಅದಾದ್ಮೇಲೆ ಯಾವ್ಯಾವ ರೀತಿ ಚೇಂಜಸ್ ಆಗುತ್ತೆ ಅಪ್ಡೇಟ್ ಬಂದಾಗ ನಾನು ನಿಮಗೆ ತಿಳಿಸ್ತೀನಿ. ಇವಾಗ ಬರ್ತಿರೋ ಅಪ್ಡೇಟ್ ಪ್ರಕಾರ ಫೋರ್ತ್ ಪ್ಲೇಸ್ ಅಲ್ಲಿ ಮಂಜಣ್ಣ ಇದ್ದಾರೆ, ಥರ್ಡ್ ಪ್ಲೇಸ್ ಅಲ್ಲಿ mokshita ಅವರು ಇದ್ದಾರೆ. But neck to neck fight ಇದೆ ಅಂತೆ, ಅಷ್ಟೇನು ತುಂಬಾ ಡಿಫ್ರೆನ್ಸ್ ಇಲ್ಲ. ಎರಡನೇ ಪ್ಲೇಸ್ ಅಲ್ಲಿ trivikram ಅವರು ಇದ್ದಾರೆ, ಫಸ್ಟ್ ಪ್ಲೇಸ್ ಅಲ್ಲಿ ಮತ್ತೆ ಹನುಮಂತಣ್ಣನೇ ಮುಂದುವರಿತಿದ್ದಾರೆ. ಸೆಕೆಂಡ್ ಪ್ಲೇಸ್ ಅಲ್ಲಿ trivikram ಅವರು, ಥರ್ಡ್ ಪ್ಲೇಸ್ ಅಲ್ಲಿ mokshita ಅವರು. ಇವತ್ ಮಧ್ಯಾಹ್ನವರೆಗೂ ಬಂದಿರುವ ಅಪ್ಡೇಟ್ ಪ್ರಕಾರ ಟಾಪ್ 3 ಅಲ್ಲಿ ಇವ್ರು ಮೂವರು ಇದ್ದಾರೆ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಇನ್ನೂ ನೀವು ವೋಟ್ ಮಾಡಿಲ್ಲ ಅಂದ್ರೆ ವೋಟ್ ಮಾಡೋದನ್ನ ಮಾತ್ರ ನಿಲ್ಸ್ಬೇಡಿ. ಬಟ್ ಒಂದು ವಿಷಯ ಏನಪ್ಪಾ ಅಂದ್ರೆ, ಪ್ರತಿದಿನ ಎಪಿಸೋಡ್ ಆದ್ಮೇಲೆ ಒಬ್ರಿಗೆ ಇನ್ಕ್ರೀಸ್ ಆಗೋದು ವೋಟು, ಒಂದಿಷ್ಟು ಡಿಕ್ರೀಸ್ ಆಗೋದು ಅದೆಲ್ಲ ಕಾಮನ್ ಆಗಿ ಆಗುತ್ತೆ. ಅದು ಜಾಸ್ತಿ ಮಟ್ಟದಲ್ಲಿ ಇನ್ಕ್ರೀಸ್ ಆಗ್ತಿಲ್ಲ. ವೋಟ್ ಪರ್ಸೆಂಟೇಜ್ ಅಲ್ಲಿ ಹನುಮಂತಣ್ಣ ತುಂಬಾ ಮುಂದೆ ಇದಾರಂತೆ, ತುಂಬಾ ವ್ಯತ್ಯಾಸ ಇದೆ ಅಂತೆ. ಟಾಪ್ 1 ಮತ್ತೆ ಟಾಪ್ 2ಗೂ ವ್ಯತ್ಯಾಸ ವೋಟ್ ಪರ್ಸೆಂಟೇಜ್ ಅಲ್ಲಿ. ಹನುಮಂತಣ್ಣಗೆ ತುಂಬಾ ತುಂಬಾ ವೋಟ್ಸ್ ಬರ್ತಿದೆ. ಇನ್ನು ವೋಟ್ ಮಾಡೋದು ನಿಲ್ಸ್ಬೇಡಿ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರಾದ್ರೂ ಆಗಿರ್ಲಿ ಅವ್ರಿಗೆ ವೋಟ್ ಮಾಡಿ.
ಆದಷ್ಟು ಅಕೌಂಟ್ ಐಡಿ ಕ್ರಿಯೇಟ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಜಿಯೋ ಸಿನಿಮಾ ಇನ್ಸ್ಟಾಲ್ ಮಾಡಿಸಿ, ವೋಟ್ ಮಾಡಿಸಿ. ಇವಾಗ ಬರ್ತಿರೋ ಅಪ್ಡೇಟ್ ಪ್ರಕಾರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಬಂದ್ರು ನಾನು ನಿಮಗೆ ಬೇಗ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಯಾರಿಗೆ ನೀವು ತುಂಬಾ ವೋಟ್ ಮಾಡಿದ್ದೀರಾ, ಎಷ್ಟೆಷ್ಟು ವೋಟ್ ಮಾಡಿದ್ದೀರಾ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ನೀವು ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಊರು ಯಾವುದು, ನಿಮ್ಮ ಜಿಲ್ಲೆ ಯಾವುದು, ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.